ನಟ ಅಂತೂ ಅಲ್ವೇ ಅಲ್ಲ. ಅದು ಅಭಿನಯದ ಬಗ್ಗೆ ನಂತರ ಮಾತಾಡೋಣ ಅದನ್ನು. ಯಾಕಂತಂದ್ರೆ ನಟ ಅಲ್ಲಪ್ಪ, ಅದ್ರ ಬಗ್ಗೆ ಅದನ್ನು ಮಾಡಬೇಕು, ಇನ್ನಷ್ಟು ಅಭಿನಯ ಮಾಡ್ಬೇಕಂತಕ್ಕಂಥ ತುಡಿತ ನನ್ನಲ್ಲಿಲ್ಲ. ಕಾರಣ ಏನಂತಂದ್ರೆ ನಾನು ಜನಪದವನ್ನು ನಂಬಿರ್ತಕ್ಕಂಥ ಮನುಷ್ಯ. ಜನಪದ ನನಗೆ ಊಟ ಕೊಟ್ಟತಿ, ಜನಪದ ಹೆಸರು ಕೊಟ್ಟತಿ, ಜನಪದ ನಾನು ಮಾಳಿಗೆಗೆ ಏರ್ಬೇಕಂದಿದ್ದೀನಿ ರೀ, ಮುಗಿಲ್ ತನಕ ಕರ್ಕೊಂಡು ಹೋಗೈತಿ. ಹಿಂಗಾಗಿ ಆ ಜನಪದನೇ ನನ್ನ ತಾಯಿ, ನನ್ನ ತಂದೆ. ಅದನ್ನೇ ಉಳಿಸ್ಲಿಕ್ಕೆ, ಅದನ್ನೇ ಬಳಸಲಿಕ್ಕೆ, ಅದನ್ನೇ ಬೆಳೆಸಲಿಕ್ಕೆ ಒಂದಿಷ್ಟು ಕಷ್ಟಪಡ್ತೇನೆ ಹೊರತಾಗಿ ಇನ್ನು ನಿಮ್ಮ ಸಮಾಧಾನಕ್ಕಾಗಿ ಈ ಪಾತ್ರದ ಬಗ್ಗೆ, ಈ ಅಭಿನಯದ ಬಗ್ಗೆ ಒಂದು ಸಣ್ಣದಾಗಿರ್ತಕ್ಕಂಥ ಮಾತು ಹೇಳ್ತೇನೆ. ಅಭಿನಯ ಅದು ಪ್ರಯತ್ನಪೂರ್ವಕವಾಗಿ ಮಾಡ್ತಂದ್ರೆ ಅಭಿನಯ ಅಲ್ಲ, ಅದು ಸ್ವಾಭಾವಿಕವಾಗಿ ಬಂದಿರತಕ್ಕಂಥ ಅಭಿನಯ. ಅದು ಅದರಲ್ಲಿ ಆ ಕೊಟ್ಟಿರ್ತಕ್ಕಂಥ ಪಾತ್ರ ಆ ವ್ಯಕ್ತಿಯ ಒಂದು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿತ್ತಂದ್ರೆ ಆ ಅಭಿನಯ ತೀರಾ ಹತ್ತಿರ ಅನ್ನಿಸ್ತೈತಿ. ಹಾಗೆ ನನ್ನ ಕೇಳಿದರು, ಏ ಹೊಸಕೋಟೆ ನೀವು ಆ ಜೋಗಿ ಒಳಗೆ ಏನು ಮಾಡಿರಿ ಮುಸ್ಲಿಂ ಪಾತ್ರ? ನಮ್ಮ ಅಪ್ರಾಣಿಗೂ ನಾನು ಇವಾಗ ಅಭಿನಯ ಮಾಡಿಲ್ಲ ಅದನ್ನು. ಕಾರಣ ಏನಂತಂದ್ರೆ ನನ್ನ ಕ್ಯಾರೆಕ್ಟರ್ ಹಂಗೆ ಇದೆ ರೀ. ನಾನು ನೋಡಿದ ಕೂಡಲೇ ಒಬ್ಬ ದಲಿತ ಅಂತಾರೆ, ಗುರುರಾಜ್ ಅಂದ ಕೂಡಲೇ ಒಬ್ಬ ಬ್ರಾಹ್ಮಣ ಅಂತಾರೆ, ಇನ್ನು ಜೋಗಿ ಕ್ಯಾರೆಕ್ಟರ್ ಪಕ್ಕಾ ಮುಸ್ಲಿಂ ರೀ ಅಮ್ಮ ಅಂತಾರೆ. ಹಿಂಗಾಗಿ ಲೋಕವೇ ನನ್ನವನೇ, ಮಾನವ ಕುಲವೇ ನನ್ನ ಕುಟುಂಬ. ಹಿಂಗಾಗಿ ಅದು ಪಾತ್ರವನ್ನು ಕೊಡುವಾಗ ಆ ಪಾತ್ರ ಜನಪ್ರಿಯ ಆಗಬೇಕಾದ್ರೆ ಅವನ ಕ್ಯಾರೆಕ್ಟರ್ ಹಂಗೆ ಇತ್ತಂದ್ರೆ ಆ ಪಾತ್ರಕ್ಕೆ ಜೀವ ಕಳೆ ಬರ್ತೈತೆ ಅಂತ ನನ್ನ ಅನಿಸಿಕೆ. ಇನ್ನು ನಾವು ನೋಡ್ತಕ್ಕಂಥ ದೃಷ್ಟಿ ಇದೆಯಲ್ಲ, ಆ ಪಾತ್ರ ಫಾರ್ ಎಕ್ಸಾಂಪಲ್ ಡಾಕ್ಟರ್ ರಾಜ್ಕುಮಾರ್, ನ ಭೂತೋ ನ ಭವಿಷ್ಯತಿ ಅಂಥವ್ರು ಹಿಂದೆ ಹುಟ್ಟಿಲ್ಲ, ಇನ್ನು ಮುಂದೆ ಹುಟ್ಟುವುದಿಲ್ಲ. ಕಾರಣ ಏನಂತಂದ್ರೆ ರಾಜ್ಕುಮಾರ ಒಬ್ಬ ಕಲಾವಿದ ಅಂಥೇಳಿ ನಾವು ಮೆಚ್ಕೊಂಡಿವು, ಹೃದಯದೊಳಗೆ ಸ್ಥಾಪನೆ ಮಾಡ್ಕೊಂಡಿವ್ರಿ. ಹೀಗಾಗಿ ಅವ್ರು ಏನು ಮಾಡಿದ್ದೆಲ್ಲ ಚಂದ ಕಾಣ್ತೈತೆ ನಮಗೆ. ಏನು ಬೇಕಾದ ಮಾಡಲಿ, ಅವ್ರು ಹೆಂಗೆ ಮಾಡಿದ್ರು ಅದು ಅಭಿನಯನ ಅನಿಸ್ತೈತಿ. ಹೀಗಾಗಿ ಅಭಿನಯ ಕೊಡ್ತಕ್ಕಂಥ ವ್ಯಕ್ತಿ ಮತ್ತು ನೋಡ್ತಕ್ಕಂಥ ವ್ಯಕ್ತಿ ಸಮಾನ ಮನಸ್ಕರಿದ್ರೆ ಒಂದಿಷ್ಟು ಚಂದ ಅನಿಸ್ತೈತಿ. ಒಂದಿಷ್ಟು ಬ್ಯಾಡಾಗಿರ್ತಕ್ಕಂಥ ವ್ಯಕ್ತಿತ್ವ ಇತ್ತಂದ್ರೆ ಅವ್ನು ಎಷ್ಟು ಚಂದ ಅಭಿನಯ ಮಾಡಲಿ, ಇನ್ನೂ ಬೇಕಾಗಿತ್ತು, ಇನ್ನೂ ಸ್ವಲ್ಪ ಚೆನ್ನಾಗಿ. ಯಾರು ಇವರೇ ಏನು ಅಲ್ಲೇ ನಿಂತು ಮಾತಾಡ್ತಾರೆ. ನಾನು ಈಗ ನೋಡ್ರಿ, ನೀವು ಬೇಕಾದ್ರೆ ನೀವು ಈ ರಿಯಾಲಿಟಿ ಶೋಗಳನ್ನ ಮಾಡಿ ನೋಡ್ತಿರಲ್ಲ ನೀವು, ಹೇಳ್ಬಾರ್ದು ಆದರೂ ಹೇಳ್ತೇನೆ. ರಿಯಾಲಿಟಿ ಶೋದೊಳಗೆ ಮಕ್ಕಳು ಭಾಗವಹಿಸ್ತಾವಲ್ಲ, ಆ ಹಾಡ್ತಾ ಇರ್ತಾವಲ್ಲ, ಆ ಹಾಡ್ತಕ್ಕಂಥ ಮಕ್ಕಳಷ್ಟು ಟ್ಯಾಲೆಂಟ ಅಲ್ಲಿ ಜಜ್ಮೆಂಟ್ ಕೊಡ್ತಕ್ಕಂಥವ್ರು ಇರಂಗಿಲ್ಲ.
ಈ ಅದಿ ತಟ್ಕೊಂಡು ಹೇಳ್ತೇನೆ ರೀ. ಹೆಂಗೆ ಹೇಳ್ತೀರಿ ಗುರುರಾಜ್ ಹೊಸಕೋಟೆ ಅಂತ ಕೇಳಕ್ಕೆ ಹೋಗ್ಬೇಡ್ರಿ ನೀವು. ನಾನು ಒಬ್ಬ ಜಡ್ಜ್ ಆಗಿದ್ದೀನಿ ರೀ. ನಮ್ಮ ಅಪ್ರಾಣಿಗೂ ನಿಮ್ಗೆ ಹೇಳ್ತೇನೆ, ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಏನ್ರಿ ನನಗೇನು ಗೊತ್ತಿಲ್ಲ, ಯಾಕೆ ಆರಿಸಿರಿ ಅಂತ. ಸುಮ್ಮನೆ ಮಾತಾಡ್ರಿ ನೀವು ಅಂದ್ಬಿಟ್ರಿ ಅವರು. ಸುಮ್ಮನೆ ನಿಮ್ಗೆ ಏನು ಬರ್ತೈತೆ ಅದನ್ನ ಹೇಳ್ಬಿಡ್ರಿ. ಅದೇ ಏನು ಬರ್ತೈತೆ ಅವ್ನು ಮಾಡ್ತಕ್ಕಂಥ ವಿಷಯ ಹೇಳ್ಬೇಕು. ಹಂಗೆ ಸುಮ್ಮನೆ ಏನ್ರಿ ಹೇಳಿದ್ರೆ ಇಲ್ರಿ, ಒಟ್ಟು ಟೋಟಲ್ ಏನ್ರಿ ಮಾತಾಡ್ರಿ ನೀವು, ನೀವು ಮಾತಾಡಿದ ಮಾತಂತಂದ್ರು. ಈ ಥರದ ಮೆಂಟಾಲಿಟಿಗಳು ಬಂದಾಗ ಇಲ್ಲಿ ನೀವು ಕಲೆ ಎಲ್ಲಿ ನೋಡ್ತೀರಿ, ಆ ಕಲಾವಿದನ ಎಲ್ಲಿ ಬೆಳೆಸ್ತೀರಿ? ಹಿಂಗಾಗಿ ಏನು ನೋಡ್ತೀರಲ್ಲ, ಯಾರು ಏನು ಕೊಡ್ತಾರಲ್ಲ, ಅದು ಹೊಸದಿದ್ರೆ ಅದು ಚಂದ ಅಂತಕ್ಕಂಥ ಭಾವನೆ ನಂದು. ಮತ್ತು ಅದನ್ನು ನೋಡೋದು ಕೂಡ ನೀವು ಒಳ್ಳೆಯ ದೃಷ್ಟಿಯಿಂದ ನೋಡಿದರೆ ಅದು ನಿಜವಾಗ್ಲೂ ಸುಂದರವಾಗಿ ಕಾಣ್ತದೆ ಅಂತ ಹೇಳಿ ನನ್ನ ಅನಿಸಿಕೆ.